ಈ ದಿನದ ಮುಖ್ಯಾಂಶಗಳು.
ಮಂಡ್ಯ ವೈದ್ಯಕೀಯ ಕಾಲೇಜು ಮೇಲ್ದರ್ಜೆಗೇರಿಸಲು ಕ್ರಮ, ಚೆಲುವರಾಯಸ್ವಾಮಿ.
ನಮ್ಮಲ್ಲಿ ರಾಜ್ಯದಾದ್ಯಂತ ಬಿತ್ತನೆ ಭಾಳ ಚುರುಕುಗೊಂಡಿದೆ. ಒಂದು ತಿಂಗಳು ಮುಂಚಿತವಾಗಿ ಎಲ್ಲ ಡ್ಯಾಮ್ನಿಂದ ನೀರನ್ನು ಬಿಟ್ಟಿರೋದ್ರಿಂದ ಎಲ್ಲ ಭಾಗದಲ್ಲೂ ಸಹ ಎಲ್ಲ ಜಿಲ್ಲೆನಲ್ಲೂ ಬಿತ್ತನೆ ಫಾಸ್ಟಾಗಿ ಪ್ರಾರಂಭ ಆಗಿದೆ. ಸ್ವಲ್ಪ ಜೋಳ, ಜವಾರ್ ಬೇರೆ ಬೆಳೆನ ಡೈವರ್ಟ್ ಆಗಿದ್ದಾರೆ. ಎರಡು ಲಕ್ಷ ಹೆಕ್ಟೇರ್ಸು ಹೆಚ್ಚು ಜೋಳ ಬೆಳೆಯುವಂಥ ಪ್ರದೇಶ ಆಗಿದೆ ಮೊದಲಿಗಿಂತ. ಮೊದಲೆಲ್ಲ ಹನ್ನೆರಡು ಲಕ್ಷ ಹೆಕ್ಟೇರ್ಸ್ ಇತ್ತು, ಈಗ ಹದಿನೈದು ಲಕ್ಷ ಹೆಕ್ಟೇರ್ಸ್ ಆಗಿದೆ.
ಚಿನ್ನದ ಸರವನ್ನು ಕೀಳಲೆತ್ನಿಸಿದ ಆರೋಪಿಯ ಬಂಧನ.
ಠಾಣಾ ವ್ಯಾಪ್ತಿ ಒಳಗಡೆ ಆ, ಒಂದು ಇನ್ಸಿಡೆಂಟ್ ನಡೆದಿದೆ. ಅದರಲ್ಲಿ ಜಯರಾಮ್ ಅಂತ ಹೇಳುವಂತಹ ವ್ಯಕ್ತಿ ಮತ್ತು ಮಹಾಲಕ್ಷ್ಮಿ ಅಂತ ಹೇಳುವವರು ಸುಮಾರು ಎಂಟೂವರೆ ವರ್ಷಗಳ ಹಿಂದೆ ಆ, ಒಬ್ರು ಒಬ್ರು ಪರಸ್ಪರ ಪ್ರೀತಿಸಿ ಮದುವೆ ಆಗಿತ್ತು. ಅವರಿಗೆ ಆ ಗಂಡನಿಗೆ ಉದ್ಯೋಗ ಇರಲಿಲ್ಲ. ಸುಮಾರು ಒಂದೂವರೆ ವರ್ಷದಿಂದ ಅವನು ಯಾವುದೇ ಕೆಲಸದಲ್ಲಿ ಇರಲಿಲ್ಲ. ಹೆಂಡತಿ ಮಾತ್ರ ಉದ್ಯೋಗದಲ್ಲಿದ್ದರು. ನಿನ್ನೆ ಆಕೆ ಕೂಡ ಸುಮಾರು ಒಂದು ಎರಡು ತಿಂಗಳಿಂದ ಕೆಲಸವನ್ನು ಬಿಟ್ಟಿದ್ಲು. ಮನೆಯಲ್ಲಿ ಯಾವುದೇ ದುಡಿಮೆ ಇರಲಿಲ್ಲ, ತುಂಬ ಬಡತನ ಕೂಡ ಇತ್ತು. ನಿನ್ನೆ ಒಂದು ಸಣ್ಣ ವಿಚಾರಕ್ಕೋಸ್ಕರವಾಗಿ ಗಂಡ ಹೆಂಡತಿಗಿಬ್ಬರಿಗೂ ಜಗಳ ಆಗಿದೆ. ಪರಸ್ಪರ ಇವರು ಪ್ರೀತಿಸಿ ಮದುವೆ ಆಗಿದ್ದರಿಂದ ಅವರ ಕುಟುಂಬದವರು ಕೂಡ ಇವರನ್ನು ಯಾರನ್ನು ಕೂಡ ಆ ಹತ್ರ ಸೇರಿಸ್ತಾ ಇರಲಿಲ್ಲ. ಯಾವಾಗ ಈಗ ಗಲಾಟೆ ಆಯಿತು, ನಿನ್ನೆ ರಾತ್ರಿ ಸುಮಾರು ಒಂದು ಹನ್ನೆರಡೂವರೆ ಗಂಟೆ ರಾತ್ರಿಯಲ್ಲಿ ಮಹಾಲಕ್ಷ್ಮಿ ಅಂತ ಹೇಳುವವಳು ಅವಳ ಮನೆಯ ಒಳಭಾಗದಲ್ಲಿ ಕೋಣೆ ಒಳಗಡೆ ಹೋಗ್ಬಿಟ್ಟು.
ಪತಿಯೊಂದಿಗೆ ಜಗಳ ಬಳಿಕ ಮಗಳನ್ನ ಕೊಂದು ಆತ್ಮಹತ್ಯೆಗೆ ಯತ್ನಿಸಿದ ತಾಯಿ.
ನಿಮ್ ನಂಬರ್ ಪ್ಲೇಟು ಎಲ್ಲಾರು ಕಳಿಸ್ತೀನಿ ರೀ. ಇರಿ ಇರಿ, ನಿಮ್ ನಂಬರ್ ಏನ್ ಗೊತ್ತಿಲ್ಲ ಅನ್ಕೊಂಡ್ಬಿಟ್ಟಿದ್ದೀರಾ? ಯಾಕೆ ಇರಿ, ಮಂದಿನ ಚೈನ್ ಕಿತ್ಕೊಳಕ್ ಬರ್ತಿದ್ರಲ್ಲ ನೀವು? ಏಯ್ ಏನ್ರಿ?
ಮಗಳನ್ನು ಚುಡಾಯಿಸಿದ್ದಕ್ಕೆ ಪ್ರಶ್ನಿಸಿದ ತಂದೆಗೆ ಕ್ರಿಕೆಟ್ ಬ್ಯಾಟ್ನಿಂದ ಹಲ್ಲೆ, ಚೂರಿಯಿಂದ ಇರಿತ. ಮಗಳನ್ನು ಚುಡಾಯಿಸಿದ್ದನ್ನ ಪ್ರಶ್ನಿಸಿದ ತಂದೆಗೆ ಕ್ರಿಕೆಟ್ ಬ್ಯಾಟ್ನಿಂದ ಹಲ್ಲೆ, ಚೂರಿ ಇರಿತ. ಮಗಳನ್ನು ಚುಡಾಯಿಸಿದ್ದನ್ನ ಪ್ರಶ್ನಿಸಿದ ತಂದೆಗೆ ಆರೋಪಿ ಕ್ರಿಕೆಟ್ ಬ್ಯಾಟ್ನಿಂದ ಹೊಡೆದು ಚಾಕು ಹಾಕಿರುವ ಘಟನೆ ಕೊರಟಗೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜರುಗಿದೆ. ಮೂಲ ವಿಗ್ರಹ ದರ್ಶನ ವರ್ಷದಲ್ಲಿ ಕೇವಲ ಹನ್ನೆರಡು ಗಂಟೆ ಮಾತ್ರ.
ಬರ್ಬೇಕು ಸರ್, ಬರ್ಬೇಕು ಮುಂದೆ. ಬನ್ನಿ ಮುಂದೆ, ಹಂಗೆ ನೋಡ್ತಾ ನೋಡ್ತಾ ಮುಂದೆ ಬನ್ನಿ. ಬಂದ್ರಮ್ಮ, ಜನ ಅವ್ರೆ, ಬಂದ್ರಮ್ಮ.
ಹುಣಸನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾದ ಜೆಡಿಎಸ್ ಬೆಂಬಲಿತ ಸದಸ್ಯ ಕೆಪಿ ಪ್ರಕಾಶ್.
ಅಧ್ಯಕ್ಷರಾಗಿ ನಾವು ಬರೀ ಜೆ ಡಿ ಎಸ್ ಮತ್ತು ಬಿಜೆಪಿ ಸೇರಿ ಏಳಿದ್ದು. ನಮಗೆ ಪುರ್ಸಮ್ಮಣ್ಣ ಅವರದ್ದು ನಾಲ್ಕು ಜನ ಅವರು ಸಪೋರ್ಟ್ ಮಾಡಿದ್ರು, ಹಾಗಾಗಿ ಗೆದ್ದು.
ಇಂದಿರಾ ಗಾಂಧಿ ನಂತರ ಸುದೀರ್ಘ ಪ್ರಧಾನಿ ಎಂದು ಖ್ಯಾತಿ ಪಡೆದ ನರೇಂದ್ರ ಮೋದಿ. ದೇಶದ ಎರಡನೇ ಅತಿ ಸುದೀರ್ಘ ಪ್ರಧಾನಿ ನರೇಂದ್ರ ಮೋದಿ. ಇಂದಿರಾ ಗಾಂಧಿ ದಾಖಲೆ ಮುರಿದ ನರೇಂದ್ರ ಮೋದಿರವರು ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿ ಈ ದಿನಕ್ಕೆ ನಾಲ್ಕು ಸಾವಿರದ ಎಪ್ಪತ್ತೆಂಟು ದಿನಗಳು ಪೂರ್ಣಗೊಂಡಿವೆ.